Hi, hello, ನಮಸ್ತೆ friends, welcome back to my channel. So ಇವತ್ತು ವ್ಲಾಗ್ ನಾನು ಮಾರ್ನಿಂಗಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಗೌರಿ ಹಬ್ಬ ಎಲ್ಲರಿಗೂ ಗೊತ್ತಿರುತ್ತೆ ಅಂತ ಅನ್ಕೋತೀನಿ. ಇವತ್ತು ಶುಕ್ರವಾರ, ನಾಳೆ ಗಣೇಶ ಹಬ್ಬ. ನಮ್ಮ ಮನೇಲಿ ಗಣೇಶನ ಕೂರಿಸಿ ಪೂಜೆ ಮಾಡ್ತೀವಿ, ಬಟ್ ಗೌರಿನ ಕೂರಿಸೋದಿಲ್ಲ. ಸೊ ನಮ್ಮ ಅತ್ತೆ ಲೈಕ್ ಈ ಥರ ಪದ್ಧತಿ ಇಲ್ಲ ನಮಗೆ. ಸೊ ನಮ್ಮ ಅತ್ತೆಯವರು ಜಸ್ಟ್ ಗಣೇಶನ ಮಾತ್ರನೇ ಕೂರಿಸ್ಕೊಂಬಂದಿರೋದು. ಸೊ ಅದಕ್ಕೆ ಅದನ್ನ ನಾಳೆ ಮಾಡ್ತೀವಿ. ಬಟ್ ಇವತ್ತು ಗೌರಿ ಹಬ್ಬ, ನಾವು ಮನೇಲಿ ಏನು ಆಚರಿಸೋದಿಲ್ಲ. ಬಟ್ ನಮ್ಮ ಪಾಪುನ ಪುಟ್ಟ ಗೌರಿ ಥರ ರೆಡಿ ಮಾಡೋಣ ಇವತ್ತು, ಒಂದು ಸ್ವಲ್ಪ ಫೋಟೋ ಸೆಷನ್ ಎಲ್ಲ ಮಾಡೋಣ ನಮ್ಮ ಪಾಪುಗೆ ಅಂತ ಹೇಳ್ಬಿಟ್ಟು ಐಡಿಯಾ ಇಟ್ಕೊಂಡಿದ್ದೀವಿ. ಸೊ ಆಲ್ರೆಡಿ ಅದೆಲ್ಲ ಮುಗ್ದಿದೆ. ನಾನು ಇವಾಗ ಈ ಇಂಟ್ರೊಡಕ್ಷನ್ ವೀಡಿಯೋನ ನಾನು ಇವಾಗ ಮಾಡ್ಕೋತಾ ಇದ್ದೀನಿ. ಈಗ ಟೈಮ್ ಆಲ್ರೆಡಿ 1:30 ಆಗಿದೆ. ಸೊ ಬೆಳಗ್ಗೆನೇ ಅವಳಿಗೆ ಲೈಕ್ 10, 11 ಅನ್ನೋಷ್ಟರಲ್ಲೇ ರೆಡಿ ಮಾಡಿಬಿಟ್ಟು ಆ್ಯಂಡ್ ಆ ಫೋಟೋಸ್ ಎಲ್ಲ ತೆಗಿಯೋದಕ್ಕೆ ಎಷ್ಟೊಂದೆಲ್ಲ ಸ್ಟ್ರಗಲ್ ಅದು ಆಲ್ರೆಡಿ ಗೊತ್ತಿರುತ್ತೆ. ಚಿಕ್ಕ ಮಕ್ಳು ಹೆಂಗಿದ್ರು ಹೇಳಿದ ಮತ್ತೆ ಕೇಳೋದಿಲ್ಲ. ಸೊ ಅಪ್ಪ ಅಮ್ಮಂದ್ರಿಗೆ ತುಂಬಾ ಕಷ್ಟ ಇರುತ್ತೆ ಒಂದೊಂದು ಫೋಟೋ ತೆಗಿಯೋದಕ್ಕೂ ಏನೇನೆಲ್ಲ ಸರ್ಕಸ್ ಮಾಡಬೇಕಾಗತ್ತೆ ನಾವು. ಸೊ ನೋಡ್ಕೊ ಬನ್ನಿ ಏನೇನೆಲ್ಲ ನಾವು ಸರ್ಕಸ್ ಮಾಡಿದ್ದೀವಿ ಅವಳಿಗೆ ಅಂತ ಹೇಳ್ಬಿಟ್ಟು. ಬನ್ನಿ ತೋರಿಸ್ತೀನಿ ನಮ್ಮ ಪಾಪುಗೆ ಏನೆಲ್ಲ ಹೇಗೆಲ್ಲ ರೆಡಿ ಮಾಡೋದಕ್ಕೆ ಐಟಮ್ಸ್ ರೆಡಿ ಮಾಡ್ಕೊಂಡಿದ್ದೀನಿ ಅಂತ ಹೇಳ್ಬಿಟ್ಟು. ಸೊ ಈ ಲಂಗ ಬ್ಲೌಸ್ನ ಇಟ್ಕೊಂಡಿದ್ದೀನಿ. ಇದು ಆಲ್ರೆಡಿ ನಾನು ವ್ಲಾಗಲ್ಲಿ ತೋರಿಸಿದ್ದೀನಿ. ಇದು ಅವ್ರ ಅಜ್ಜಿ ತಾತ ಕೊಡಿಸಿರುವಂಥ ಬಟ್ಟೆ. ಸೊ ಲಾಸ್ಟ್ ಟೈಮ್ ವರಲಕ್ಷ್ಮಿ ಹಬ್ಬಕ್ಕೆ ಕೊಡಿಸಿದ್ದು, ಬಟ್ ಆವತ್ತು ನಾನು ಹಾಕೋಕ್ಕಾಗೇ ಇರಲಿಲ್ಲ. ಸೊ ಅದಕ್ಕೆ ಇವಾಗ ಹಾಕೋಣ ಅಂತ ಹೇಳ್ಬಿಟ್ಟು ಈ ಡ್ರೆಸ್ನ ರೆಡಿ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಈ ಚಿಕ್ಕ ಓಲೆ ಜುಮ್ಕಿ ನಮ್ಮ ಪಾಪುಗೆ ನಮ್ಮ ಬರ್ಡೇ ಚಿಕ್ಕ ಪಾಪು ಬರ್ಡೇಗೆ ನೋಡಿದ ತಕ್ಷಣ ಇಷ್ಟ ಆಯಿತು ಅಂತ ಹೇಳ್ಬಿಟ್ಟು ನಾವು ತೊಗೊಂಬಂದಿದ್ದು ಅದು ಓಲೆ ಜುಮ್ಕಿ. ಸೊ ಅದು ಮತ್ತು ದೃಷ್ಟಿಗೆ ಅಂತ ಹೇಳ್ಬಿಟ್ಟು ಕಟ್ಟೋದಕ್ಕೆ, ಮತ್ತು ಬೆಳ್ಳಿದು ಖಡ್ಗ, ಇದೆಲ್ಲ ನಾನು ಅವಳಿಗೆ ಗಿಫ್ಟ್ಸ್ ಬಂದಿರುವಂಥದ್ದೇ. ಸಾಕಷ್ಟು ಗಿಫ್ಟ್ಸ್ ಬಂದಿದ್ದಾವೆ. ಬೆಳ್ಳಿ ಖಡ್ಗನೇ ಒಂದು ಐದಾರು ಜೊತೆ, ಕಾಲ್ಗೆಜ್ಜೆ ಒಂದು ಐದಾರು ಜೊತೆ, ಈ ಥರ. ಸೊ ನಾನು ಟೈಮ್ ಬಂದಾಗೆಲ್ಲನೂ ಎಲ್ಲನೂ ಯೂಸ್ ಮಾಡ್ತಾ ಇರ್ತೀನಿ. ಸೊ ಒಂದಾದಮೇಲೆ ಒಂದಾದಮೇಲೆ ಒಂದು ಈ ಥರನೇ ಯೂಸ್ ಮಾಡ್ತಾ ಇದ್ದೀನಿ. ಸೊ ಕಾಲ್ಗೆಜ್ಜೆಗೆ ಟೂ ಟೈಪ್ಸ್ ಇಟ್ಕೊಂಡಿದ್ದೀನಿ. ಒಂದು ಚೈನ್ ಥರದ್ದು, ಇನ್ನೊಂದು ಖಡ್ಗ ಥರದ್ದು ಇಟ್ಕೊಂಡಿದ್ದೀನಿ. ಯಾವ್ದು ಸೂಟಬಲ್ ಆದರೆ ಅದನ್ನ ಹಾಕೋಣ ಅಂತ ಹೇಳ್ಬಿಟ್ಟು. ಸೊ ಚೈನ್ ಬಂದ್ಬಿಟ್ಟು ನನ್ನ ಫ್ರೆಂಡ್, ನನ್ನ ಕೊಲೀಗ್, ನನ್ನ ಫ್ರೆಂಡ್ ಕೊಡಿಸಿರುವಂಥದ್ದು. ಸೊ ಅದನ್ನು ಹಾಕೋಣ ಇವತ್ತು ಅಂತ ಹೇಳ್ಬಿಟ್ಟು. ಮತ್ತು ಬ್ಯಾಂಗಲ್ಸು ಮ್ಯಾಚಿಂಗ್ಗೆ ಅಂತ ಪಿಂಕ್ ಇಟ್ಕೊಂಡಿದ್ದೀನಿ, ಮತ್ತು ದೃಷ್ಟಿಗೆ ಅಂತ ಹೇಳ್ಬಿಟ್ಟು ಬ್ಲ್ಯಾಕ್ ಕಲರ್ನ ಇಟ್ಕೊಂಡಿದ್ದೀನಿ. ಸೊ ಇದ್ರ ಜೊತೆಗೆ ಈ ಥರದೊಂದು ಚಿಕ್ಕ ಚಿಕ್ಕ ಕ್ಲಿಪ್ ಇಟ್ಕೊಂಡಿದ್ದೀನಿ ನಾನು. ಇವಳಿಗೆ ಜುಟ್ಟು ಹಾಕಬೇಕು ಫಸ್ಟ್ ಟೈಮ್ ಅಂತ ಹೇಳ್ಬಿಟ್ಟು. ಇವಾಗ ಸ್ವಲ್ಪ ಕೂದಲು ಬೆಳೆದಿದೆ, ಸೊ ಜುಟ್ಟು ಸಹ ಹಾಕ್ಬೋದು ಅವಳಿಗೆ. ಬಟ್ ರಬ್ಬರ್ ಬ್ಯಾಂಡಲ್ಲಿ ಹಾಕೋಷ್ಟು ಪೇಷನ್ಸಾಗಿ ಅವಳು ಕುತ್ಕೊಳ್ಳೋದಿಲ್ಲ. ಬಟ್ ಇದಾದರೆ ಬೇಗ ಹಾಕ್ಬೋದು ಅಂತ ಹೇಳ್ಬಿಟ್ಟು ನಾನು ನಿನ್ನೆ ಈವ್ನಿಂಗ್ ಸ್ವಲ್ಪ ಟ್ರೈ ಮಾಡಿದೆ. ಸೊ ಓಕೆ, ಇದು ವರ್ಕೌಟ್ ಆಗುತ್ತೆ ಅಂತ ಅನ್ನಿಸ್ತು. ಸೊ ಆ ಕಾರಣಕ್ಕೆ ಚಿಕ್ಕ ಚಿಕ್ಕ ಕ್ಲಿಪ್ಪು ಮ್ಯಾಚಿಂಗ್ ಎತ್ಕೊಂಡಿದ್ದೀನಿ ನಾನು. ಸೊ ಓವರ್ ಆಲ್ ಇದಿಷ್ಟು ಹಾಕಬೇಕು. ಇನ್ನೂ ಯಾವ ಥರ ರಿಯಾಕ್ಟ್ ಮಾಡ್ತಾಳೆ ಅನ್ನೋದು ಗೊತ್ತಿಲ್ಲ. ಸ್ವಲ್ಪ ಸರ್ಕಸ್ ಎಲ್ಲ ಮಾಡಬೇಕು ಅಂತ ಅನಿಸುತ್ತೆ. ಸೊ ಫೈನಲಿ ಇವಳಿಗೆ ಸ್ವಲ್ಪ ಈ ಥರ ಅವ್ರ ಪಪ್ಪ ಡ್ಯಾನ್ಸ್ ಎಲ್ಲ ಆಡಿ ಅವಳನ್ನೂ ಹಾಡೋ ಥರ ಮಾಡಿದ್ರೆ ಸ್ವಲ್ಪ ಮೂಡೆಲ್ಲ ಸರಿ ಹೋಗುತ್ತೆ, ಅವಳು ಹೇಳಿದ ಮಾತೆಲ್ಲ ಕೇಳ್ತಾಳೆ. ಸೊ ಅದಕ್ಕೇ ಅವಳಿಗೆ ಸ್ವಲ್ಪ ಡ್ಯಾನ್ಸ್ ಮಾಡಿಸ್ತಾ ಇದ್ದಾರೆ ಅವರಪ್ಪ. ಸೊ ಅವಳನ್ನ ಸೋಫಾ ಮೇಲೆ ಕೂರಿಸಿ ಅವಳಿಗೆ ಏನೇನು ಬೇಕೋ ಅದೆಲ್ಲ ಸ್ವಲ್ಪ ಕೊಟ್ಬಿಟ್ಟು ಕಾಲ್ಗೆಜ್ಜೆ ಹಾಕ್ತಾಯಿದ್ದೀವಿ. ಕಾಲ್ಗೆಜ್ಜೆ ಹಾಕ್ತಾ ಇರೋದಂದರೆ ತಿರುಪದಂದರೆ ಬೇಗ ಆಗ್ಬಿಡುತ್ತೆ, ಬಟ್ ಆದರೆ ಇದು ಹುಕ್ದು, ಸೊ ತೆಗೆದು ಹಾಕಬೇಕು, ಮತ್ತೆ ಅದನ್ನು ಗಟ್ಟಿಯಾಗಿ ಅಮುಕ್ಬೇಕು. ಸೊ ಅದಕ್ಕೆ ಸ್ವಲ್ಪ ಕಷ್ಟ. ಅವ್ರ ಪಪ್ಪ ಆಮೇಲೆ ನಾನು ತುಂಬಾ ಸರ್ಕಸ್ ಮಾಡ್ತಾ ಇದ್ದೀವಿ. ಸೊ ಫೈನಲಿ ಇವಾಗ ನಮ್ಮ ಪಾಪು ರೆಡಿ ಆಗಿದ್ದಾಳೆ. ಆ್ಯಂಡ್ ಈ ಥರದ್ದು ಒಂದು ಸಿಲ್ವರ್ ಬುಟ್ಟಿನ ರೆಡಿ ಮಾಡ್ಕೊಂಡಿದ್ದೀನಿ, ಅವಳ ಕೈಗೆ ಕೊಡೋಣ, ಹಿಡ್ಕೊಂಡ್ರೆ ಫೋಟೋಸ್ಗೆಲ್ಲ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಬಟ್ ಇನ್ನೂ ಹಿಡ್ಕೋತಾಳೋ ಹಿಡ್ಕೊಳ್ಳಲ್ವೋ ನಮಗೂ ಐಡಿಯಾ ಇಲ್ಲ. ಸೊ ನೋಡಿ, ಫೈನಲಾಗಿ ರೆಡಿ ಮಾಡಿದ್ದೀನಿ ನಮ್ಮ ಪಾಪುನ. ಸೊ ಓಕೆ, ಸ್ವಲ್ಪ ಕಷ್ಟ ಆಯಿತು, ಬಟ್ ಆದ್ರೂ ಅಷ್ಟೊಂದು ಕಷ್ಟ ಆಗಿಲ್ಲ ಅವಳನ್ನ ರೆಡಿ ಮಾಡಿಸೋದಕ್ಕೆ. ಬಟ್ ಫೋಟೋಸ್ ತೆಗಿಬೇಕಾದ್ರೆ ಅವಳು ನಗಿಯೋದಂತೂ ಇಲ್ಲ, ಆಲ್ವೇಸ್ ಈ ಥರನೇ ಮಾಡ್ತಾಳೆ, ಅವಳು ನಗಿಯೋದಿಲ್ಲ ಫೋಟೋಸ್ ಎಲ್ಲ ತೆಗಿಬೇಕಾದ್ರೆ. ಬಟ್ ಆದ್ರೂ ನಾವು ಲೈಕ್ ಇದೆಲ್ಲ ಒಂದು ಮೆಮೊರೀಸ್ ಅಲ್ಲ ಅಂತ ಹೇಳ್ಬಿಟ್ಟು ಜಾಸ್ತಿ ಸರ್ಕಸ್ ಮಾಡಿಬಿಟ್ಟು ವೀಡಿಯೋಸು ಫೋಟೋಸ್ ಎಲ್ಲ ಮಾಡ್ಕೋತಾ ಇದ್ದೀವಿ ನಾವು. ಸೊ ಇದಿಷ್ಟು ಇವತ್ತಿನ ವ್ಲಾಗ್ ಆಗಿತ್ತು. ಈ ವ್ಲಾಗ್ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank.